ಇನ್ನೊಂದು ಸಾಂಗ್ ಬರಾಕತೈತಿ ನಮ್ಮ ಅಣ್ಣಾರ್ ಯೂಟ್ಯೂಬ್ ಚಾನಲ್ ಒಳಗ.
ಚಪ್ರಿ ಸ್ಟೈಲ್ ಚಪ್ರಿ.
ಏ, ಇದು ಅಣ್ಣ ಇದು. ಅದು ನಮ್ ಕೃಷ್ಣ ಅಣ್ಣ ಅವ್ರ ಸಾಂಗ್, ನಮ್ದಲ್ಲ, ಅವ್ರದ್.
ಲಾಂಗ್.
ಇರು ಮಠ ಇದ್ದಿದ್ರೊಳಗ ಖುಷಿಯಾಗಿರ್ರಿ. ಫುಲ್ Rap ಜಿಂಗ್ಚಾಕ್ ವಿಚಿತ್ರ ವಿಚಿತ್ರ ಸ್ಟೆಪ್ ಹಾಕ್ಬಿಟ್ರ ಫುಲ್. ಕೃಷ್ಣ ಲೀಲಾ ಅಂತ ಐತಿ ಯೂಟ್ಯೂಬ್ ಚಾನಲ್. ಕ್ಯಾಂಡಲ್ ಡಿನ್ನರ್ ತರ ಫೀಲ್ ಮಾಡ್ಕೊಂಡು ನೋಡಿ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಿಮ್ಮಿಂದ ನಾವು Crazy couples.
ಯಾವ ಗ್ಯಾಪ್ ಅಲ್ಲಿ ಗೊತ್ತೇ ಆಗಿಲ್ಲ. ಈಗ ನಾನು ಮುಟ್ಕೊಳಕತ್ತೀನಿ, ಗೊತ್ತಾಗೈತಿ.
ಬೆಂಗಳೂರ್ ಜೀವನ ಅಂದ್ರ ದುಡ್ಡು, ದುಡ್ಡು ಅಂದ್ರೆ ಬೆಂಗಳೂರ್ ಜೀವನ. Hey guys, welcome back to Crazy Couples YouTube channel. Guys, ಈ ಥಂಬ್ನೇಲ್ ಏನು ನೋಡಿ ನೀವು ಈ ವಿಡಿಯೋ ನೋಡಕತ್ತಿರಲ್ಲ, ಈ ಥಂಬ್ನೇಲ್ ಅಂತಾನೆ ಒಂದ್ ವಿಡಿಯೋ ಇತ್ತು ನಮ್ಗ ನಮ್ಮ ಹತ್ರ ಫಸ್ಟ್. ಏನಂದ್ರ ಸಾಂಗ್ ಪ್ರಾಕ್ಟೀಸ್ ಮಾಡಿದ್ವಿ. ಆ ಲಾಗ್ ಒಳಗ ಏನೇನೈತಿ ಹೇಳ್ತೀನಿ ಕೇಳ್ರಿ. ಅದಕ್ಕೆ ಈ ಲಾಗ್ ಮಾಡಾಕತ್ನ ಇಲ್ಲ, ಈ ಲಾಗ್ ಅದೇ ಲಾಗ್ ಒಳಗ ಎಲ್ಲಾ ವಿಷಯ ನಿಮ್ಗೆ ಹೇಳ್ಬಿಟ್ಟಿದ್ವಿ. ಆ ಲಾಗ್ ಡಿಲೀಟ್ ಆಗೈತಿ. ಲಾಸ್ಟ್ ಲಾಗ್ ಒಳಗೂ ಹೇಳಿದ್ವಿ. ಒಂದ್ ಸ್ವಲ್ಪ ಜನ ಕಮೆಂಟ್ ಮಾಡಿರಿ, ಅದ ಹೆಂಗ್ ತಕೊಳದಂತ. ಅದನ್ನು ಟ್ರೈ ಮಾಡಿ ನೋಡೀನಿ, ಅಲ್ಲಿ ಬರಾಕತ್ತಿಲ್ಲ ಅದು. ಗೈಸ್, ಆ ಲಾಗ್ ಒಳಗ ಇನ್ನೊಂದ್ ಹೊಸ ಸಾಂಗ್ ನಮ್ಮ ಅಣ್ಣ ಬರ್ದಿದ್ದ, ಅವಾಗ ಬರ್ದಿಟ್ಟಿದ್ದ. ಅದನ್ನ ಹಾಡಾಕ ಒಂದು ಇದು ಇರ್ಲಾರ್ದಕ್ ಬಿಟ್ಟಿದ್ವಿ. ಈಗ ಅದನ್ನ ಪ್ರಾಕ್ಟೀಸ್ ಮಾಡಿದ್ವಿ ಒನ್ ಡೇ ಫುಲ್. ಅವಾಗಿಂದ ಪ್ರಾಕ್ಟೀಸ್ ಮಾಡಿದ್ವಿ. ಈಗ ರೆಕಾರ್ಡ್ ಮಾಡಕ್ ಹೋಗ್ಬೇಕಂತ ಕುಂತು ಪ್ರಾಕ್ಟೀಸ್ ಮಾಡಿದ್ವಿ. ಎಷ್ಟೊತ್ತ, ಒಂದು 11 ಗಂಟೆ ಸಂಜೆ 6 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿದ್ವಿ. ಅಂದ್ರ ಈ ಸಾಂಗ್ ಮೇಲ್ ಫಿಮೇಲ್ ಎರಡು ವಾಯ್ಸ್ ಒಳಗ ಐತಿ. ಮೇಲ್ ಆಗಿ ನಮ್ಮ ಅಣ್ಣ ಸಾಯಿ ಕುಮಾರ್ ಹಾಡಕತ್ತಾನ, ಫಿಮೇಲ್ ದೀಪಾ. ಈ ಸಾಂಗ್ ಇಬ್ರು ಹಾಡ್ಯಾರ. ಇದು ಬಾಳ ಬೇಜಾರಾಯ್ತು ನಮ್ಗೆ, ಯಾಕಂದ್ರ ಅದು ಪ್ರಾಕ್ಟೀಸ್ ಮಾಡಿದ್ವಿ, ಅದೆಲ್ಲ ಲಾಗ್ ಮಾಡಿದ್ವಿ. ಆಮೇಲೆ ಸ್ಟುಡಿಯೋಕ್ ಹೋಗಿದ್ವಿ. ಒಂದ್ 6:30 7 ಗಂಟೆಕ ಸ್ಲಾಟ್ ಬುಕ್ ಮಾಡ್ಕೊಂಡು ಸ್ಟುಡಿಯೋಕ್ ಹೋಗಿ ಸ್ಟುಡಿಯೋ ಒಳಗ್ ಹಾಡಿದ್ರಿ. ಇಬ್ರು ಹಾಡಿದ್ರು, ದೀಪಾ ಮತ್ ನಮ್ಮ ಅಣ್ಣ. ಅದನ್ನೆಲ್ಲ ವಿಡಿಯೋ ಮಾಡಿದ್ವಿ. ಮತ್ ವಾಪಸ್ ಮನಿಗ್ ಬಂದು ಒಂದ್ ಸ್ವಲ್ಪ ಏನೇನೋ ಹೊಸ ಅದು ಇದು ಅಂತ ಅಡ್ಡಾಡಿದ್ವಿ, ಎಲ್ಲಾ ತೋರ್ಸಿದ್ವಿ. ಬಾಳ ಇತ್ತು ಲಾಗ್ ಒಳಗ, ಬಾಳ ಬೇಜಾರಾಯ್ತ. ಏನೋ ಕ್ಯಾಪ್ಚರ್ ಮಾಡಿದ್ವಿ ಅದ್ರಾಗ, ಅಲ್ಲಿ ಫನ್ ಆಗಿದ್ದು ಅದು ಇದು ಅಂತ. ಬಟ್ ಅದು ಯಾವ್ದು ಬಿಡಾಕ್ ಆಗ್ಲಿಲ್ಲ, ಲಾಗೇ ಡಿಲೀಟ್ ಆಗ್ಬಿಡ್ತು. ಅದಕ್ಕ ನಿಮ್ ಮುಂದೆ ಇನ್ನೊಂದ್ಸಲ ಹೇಳಾಕತ್ತೀನಿ ಗೈಸ್, ಇನ್ನೊಂದು ಸಾಂಗ್ ಬರಾಕತೈತಿ ನಮ್ಮ ಅಣ್ಣಾರ್ ಯೂಟ್ಯೂಬ್ ಚಾನಲ್ ಒಳಗ, Mr and Mrs Sai YouTube channel ಒಳಗ. ಸಾಂಗ್ ಅದು ರಿಲೀಸ್ ಮಾಡ್ತೀವಿ. ಯಾವಾಗ ಅಂತ ಗೊತ್ತಿಲ್ಲ, ಇನ್ನೊಂದು ವಾರ ಒಳಗಡೆನೆ ಮಾಡಬಹುದು. ಲಾಸ್ಟ್ ಒಳಗ ನೈಟ್ ರೆಕಾರ್ಡಿಂಗ್ ಮಾಡ್ಕೊಂಡ್ಬಂದು ಬೆಳಿಗ್ಗೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಂಡಿದ್ದೆ, ಈ ಸಾಂಗ್ ಶೂಟಿಂಗ್ ಇರಲ್ಲ ಅಂತ. ಶೂಟ್ ಗೀಟ ಆ ತರ ಇರಲ್ಲ, ನಾರ್ಮಲ್ ಆಗಿರುತ್ತ ಸಾಂಗ್, ಲಿರಿಕ್ಸ್ ಬರ್ತಿರ್ತಾವ, ಈ ತರ ಇರುತ್ತ ವಿಡಿಯೋ ಸಾಂಗ್ಗೆ. ಆದ್ರ ನಾವು ಆಕ್ಟ್ ಗಿಕ್ಟ್ ಏನು ಮಾಡಿಲ್ಲ ಆ ಸಾಂಗ್ ಒಳಗ, ಜಸ್ಟ್ ಸಾಂಗ್ ಲಿರಿಕ್ಸ್ ಈ ತರ ಇರುತ್ತ ಅದು ಸಾಂಗ್ ಒಂದ್ ಸ್ವಲ್ಪ. ಅದ್ರ ಸಂಬಂಧ ಸಾಂಗ್ ಅದು ಲಾಗ್ ಅದು ಡಿಲೀಟ್ ಆಯ್ತಲ್ಲ, ಅದಕ್ಕೆ ಈ ಲಾಗ್ ಒಳಗೆ ಹೇಳಾಕತ್ತೀನಿ. ಈ ಲಾಗ್ ಮಾಡಾಕತ್ತಿದ್ದು ಈ ಸದ್ದ ಹೊರಗೆ ಶೂಟಿಗೆ ಹೊಂಟಿವಿ. ಏನಂದ್ರ ನಮ್ಮ ಕೃಷ್ಣ ಅಣ್ಣ ಅವ್ರದ್ದು ಒಂದು ಸಾಂಗ್ ಐತಿ, ಇನ್ಸ್ಟಾಗ್ರಾಮ್ ಒಳಗ್ ಬಿಡಾಕ್ ಅಷ್ಟೇ. ಅದು ಒಂದ್ 20-30 ಸೆಕೆಂಡ್ ಅಂದ್ರೆ ಯಾವ್ದೇ ಸಾಂಗ್ ಅಲ್ಲ, ನಾವೇ ಹಾಡಿದ ಸಾಂಗ್ ಒಂದ್ 20-30 ಸೆಕೆಂಡ್ ಒಂದ್ ಇಷ್ಟ Rap ಸಾಂಗ್ ತರ, Rap ಸಾಂಗ್ ಹೊಸದ ಒಂದ್ 30 ಸೆಕೆಂಡ್ ಏನ ಅಣ್ಣಾರ ಏನ ಮಾಡ್ಯಾರ. ಅದನ್ನ ಅವತ್ತೇ ಅದನ್ನ ರೆಕಾರ್ಡ್ ಮಾಡ್ಕೊಂಡಿವಿ. ಏನಿದ್ರ ಅದ್ರ ಶೂಟ್ ಮಾಡ್ಕೊಂಡು ರೀಲ್ಸ್ ಒಳಗ್ ಬಿಡ್ತೀವಿ. ರೆಸ್ಪಾನ್ಸ್ ನೋಡಿ ನಾವ್ ಅದನ್ನ ಫುಲ್ ಸಾಂಗ್ ಬರೆದು ಹಾಡಿ Rap ಸಾಂಗ್ ಯೂಟ್ಯೂಬ್ ಒಳಗ್ ಬರ್ತಾ. ರೆಸ್ಪಾನ್ಸ್ ಬಂದ್ರ, ಸಾಂಗ್ ಚಲೋ ಐತ್ ಅಂದ್ರ, ಅದು ನಮ್ ಕೃಷ್ಣ ಅಣ್ಣ ಅವ್ರ ಸಾಂಗ್, ನಮ್ದಲ್ಲ, ಅವ್ರದ್ ಸಾಂಗ್ ಅವ್ರ ಮಾಡಾಕತ್ತಾರ. ಅದ್ರ ಸಂಬಂಧ ನೋಡಮ್ಮ ಏನೇನಾಗುತ್ತೆ ಏನೇನಿಲ್ಲ, ಹೆಂಗ ಏನು ಏನ ಇದು ಮಾಡಿಲ್ಲ. ನಮ್ ಸಾಂಗ್ ಅಂತೂ ಹಿಂಗ್ ಬರಾಕತೈತಿ. ಅದಕ್ಕೆ ಕೃಷ್ಣ ಅಣ್ಣವ್ರ ಸಾಂಗ್ ಒಂದು ಶೂಟ್, ಅದ್ರ ಸಂಬಂಧ ಫೋನ್ ಬೇಕಾಗಿತ್ತಲ್ಲ, ಅದಕ್ಕೆ ನಾನು ಹೊಂಟೀನಿ ಶೂಟ್ ಮಾಡಾಕ. ಅವ್ರದೊಂದು ವಿಡಿಯೋ ಮಾಡ್ಕೊಂಡು ಅವ್ರದ್ದು ಇನ್ಸ್ಟಾಗ್ರಾಮ್ ಒಳಗ್ ಬಿಡ್ತಾರ, ನೋಡ್ರಿ. ಬೇಕಂದ್ರ ನಾನು ನಮ್ಮ ಐಡಿ ಒಳಗು ಕೊಲ್ಯಾಬ್ ತಗೊಂಡಿರ್ತೀನಿ. ಎಲ್ಲಾರು ನೋಡ್ರಿ, ಸಪೋರ್ಟ್ ಮಾಡ್ರಿ ಅವ್ರಿಗೂ. ಓಕೆ ಗೈಸ್, ಬರ್ರಿ ಹೋಗುಮು. ಇಷ್ಟ ಹೇಳ್ಬೇಕಿತ್ತು. ನಮ್ ಸಾಂಗ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕಿತ್ತು, ಅವ್ರ ಸಾಂಗ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕಿತ್ತು. ಹೇಳಿದ್ವಿ ಲಾಗ್ ಒಳಗ್, ಲಾಗ್ ಡಿಲೀಟ್ ಆಗಿ ಸಂಬಂಧ ಹೇಳಿದ್ದಿಲ್ಲ. ಬರ್ರಿ ಹೋಗುಮು, ಹೋಗಿ ಶೂಟ್ ಗೀಟ್ ಮಾಡ್ಕೊಂಡು ಬರು. ದೀಪಾವಳಿ ಮನೆಗೆ ಇರ್ತಾಳ, ನಾನು ಅಣ್ಣ ಹೋಗ್ತೀವಿ, ನಮ್ಮ ಅಣ್ಣ ಬರ್ತಾನೆ, ನಾವು ಬರ್ರಿ. ಚಸ್ಮಾ ತಗೊಂಡಿನ ಒಂದೆರಡು ಜಾತ್ರಿ ಚಸ್ಮಾ ಹಾಕಕ್ಕ. ಫುಲ್ Rap ಸಾಂಗ್ ಈ ತರ ಇರ್ಬೇಕಲ್ಲ, ಅದ್ರ ಸಂಬಂಧ. ಇದ್ರೊಳಗೆ ನಾ ಏನ್ ಆಕ್ಟ್ ಮಾಡಾಕತ್ತಿಲ್ಲ, ನಂದ್ ಇದಿಲ್ಲ. ಇದು ನಾನು ಅವ್ರಿಗೆ ವಿಡಿಯೋ ಮಾಡ್ತಾ ಒಂದ್ ಸ್ವಲ್ಪ ಚಕ್ ಚುಕ್ ಚುಕ್ ಅಂತ ಈ ತರ ಮಾಡಾಕತ್ತೀನಿ. Let's go guys, ಬರ್ರಿ.
ಚಪ್ರಿ ಸ್ಟೈಲ್ ಚಪ್ರಿ.
ಏ ಇದು ಅಣ್ಣ, ಇದು ಏನ ಅಂತಾರಲ್ಲ ಅವರಿಗೆ?
Rapper.
Wrapper ಅಣ್ಣ ನೀ.
Rapper, I am rapper.
Hey, this is a rapper Krishna ಅಣ್ಣ.
Okay, this is Saanvi ಅವರಪ್ಪ, ನಿಮ್ಗೆ ಗೊತ್ತಿರ್ಬೋದು.
I am rapper.
Krishna.
ನೋಡ್ರಿ ಗೈಸ್, ಎರಡೆರಡು ಕ್ಯಾಮ್ರಾ ರ್ಯಾಪರ್, ಈ ಕಡೆ ಒಂದು, ಆ ಕಡೆ ಒಂದು.
ಎರಡೆರಡು ಕ್ಯಾಮ್ರಾ ಇಲ್ಲಿ ಫೋಕಸ್.
ಓಕೆ, ಬರ್ರಿ, ರೀಲ್ಸ್ ನ ಸ್ಟಾರ್ಟ್ ಮಾಡೋಣ ಈಗ.
ಓಕೆ.
ಇವರೇ ಹೀರೋ, ಇವರೇ ಸಾಂಗ್ ಎಲ್ಲ ಹೀರೋ, ಸಾಂಗ್ ಒಳಗೆ ಇರೋರು.
ಬೆಂಕಿ ಬರ್ತೈತಿ ರಾಸ್.
ಹಾ.
ಇದು ನೋಡು.
ಇದು ಈಗ ಬಂತ್ ಲುಕ್.
ಈಗ ಬಂತ್ ಲುಕ್.
ಓಕೆ.
ಓಕೆ.
ಸ್ಟಾರ್ಟ್. ಇನ್ನೊಂದ್ಸಲ, ಇನ್ನೊಂದ್ಸಲ, ಪಟ್ಟ. ಇನ್ನೊಂದ್ಸಲ, ಇನ್ನೊಂದ್ಸಲ. ಹಾ, ಸ್ಟಾರ್ಟ್. ಲಾಂಗ್ ಮಾಡಾಕ.
ನೋಡಿ ಗಾಯ್ಸ್, ಇದೇ ಪುಟ್ಕೋಸಿ ಅಂತೆ ಇಂತ ಮಾಡ್ತಾ ಇದೀನಿ.
ಓಕೆ, ಸ್ಟಾರ್ಟ್. ನಿಂದ್ರಣ ಪೊಸಿಷನ್.
ಲಾಗ್ ಮಾಡಕತ್ತ.
ಪ್ರಾಕ್ಟೀಸ್ ಮಾಡಕತ್ತೀರಲ್ ಮತ್ತ. ಹೆಂಗ್ ಹೇಳ, ಹೆಂಗ್ ಹೇಳ.
ಸ್ಟಾರ್ಟಾ? ಶೂಟ್ ಮುಗೀತು ಗೈಸ್. ಬರ್ತಾ ಇನ್ನೊಂದು 4-5 ದಿನ ಇಲ್ಲ, ಒಂದ್ ವಾರ ಒಳಗೆ ಬಿಡ್ತೀವಿ ನೋಡ್ರಿ. ಹಂಗ ಮಾಡ್ಯಾರ. ಸಪೋರ್ಟ್ ಮಾಡ್ರಿ ಅವ್ರಿಗೆ, ಫುಲ್ ಶೇರ್ ಹೊಡೆದ್ ಬಿಡ್ರಿ. ಸಾಂಗ್ ಮಂಡಗಂಡ್ ಫುಲ್ Rap ಜಿಂಚಾಕ್ ವಿಚಿತ್ರ ವಿಚಿತ್ರ ಸ್ಟೆಪ್ ಹಾಕ್ಬಿಟ್ರ ಫುಲ್. ಹಂಗ ಮುತ್ಯಾರ್ ಕುಂತಾರ ನೋಡ್, ಅವ್ರದ್ದು ಒಂದ್ ಪಾತ್ರ ಐತಿ. ಆ ಮುತ್ಯಾರ ಒಂದ್ ಪಾತ್ರ ಐತಿ. ಫುಲ್ ಜೈ ಅನ್ಸ್ಬಿಡಮ್ ಸಾಂಗ್. ಅವ್ರದೊಂದು ರೀಲ್ ಶೂಟ್ ಮುಗೀತು. ಇದನ್ನೊಂದ್ ತೊಗೊಂಬಂದಿನ, ದಮ್ ಹತ್ತಿದ್ ಕುಡಿಬೇಕು ಅಂತ. ವಾಚ್ ಬಡಿತು. ದೀಪಾ ಬಟ್ಟೆ ಒಗ್ದಾಳ. ಉಣ್ಣಾಕ ಏನ್ ಮಾಡಿ ಉಣ್ಣಾಕ?
ರೊಟ್ಟಿ ಪಲ್ಯ.
ಯಾವ ಪಲ್ಯ? ಯಾವ ಪಲ್ಯ ಮಾಡಿ? ಬದ್ನಿಕಾಯಿ ಪಲ್ಯ, ರೊಟ್ಟಿ ಉಂಡಿ ಮುಂಜಾನೆ ಬಿಸಿ ಬಿಸಿ ರೊಟ್ಟಿ, ಬದ್ನಿಕಾಯಿ ಪಲ್ಯ. ಈಗ ಸಾರ್ ಐತಿ, ಮತ್ ಸಾರ್ ಮಾಡ್ಯಾಳ, ಪಲ್ಯ ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ, ಅನ್ನ ಮಾಡ್ಯಾಳ, ಸಲಾಡ್ ಮಾಡ್ಯಾಳ. ದೀಪಾಗ ಜಾಮೂನ್ ತಿನ್ನಂಗಾಗಿತ್ತಂತ, ಅದಕ್ಕ ಹಾಲು ಜಾಮೂನ್ ಮಾಡಕ್ ಏನೇನ್ ಬೇಕು ತಂದಿನಿ. ಜಾಮೂನ್ ಮಾಡ್ತಾಳ ಈಗ, ಜಾಮೂನ್ ಮಾಡ್ತಾಳ, ಪರ್ಫೆಕ್ಟ್ ಆಗಿ ಮಾಡ್ತಾಳ. ಇದು ಕೆಡ್ಸಲ್ಲ. ಒಂದ್ 10ನೇ ಸಲ ಅನ್ಸುತ್ ನಾವ್ ಜಾಮೂನ್ ಮಾಡು. ಜಾಮೂನ್ ಬಹಳ ಸಲ ಮಾಡಿವ್ ನಾವು. ರೆಸಿಪಿನೂ ಶೇರ್ ಮಾಡಿವಿ, 2-3 ಸಲ ಶೇರ್ ಮಾಡಿವಿ ರೆಸಿಪಿನೂ. ಅಲ್ಲಿ ಕೃಷ್ಣಣ್ಣವ್ರ ಮನಿಗ್ ಹೋತ್ನೀಗ ಒಂದ್ ರೀಲ್ ಶೂಟ್ ಐತಿ ಸಾನ್ವಿ ಜೊತಿ, ಸಾನ್ವಿದು ನಂದು ರೀಲ್ ಶೂಟ್ ಮಾಡ್ಕೊಂಡ್ ಬರ್ರಿ guys. Hi guys, welcome back to Saanvi channel, Saanvi YouTube channel. ಎಲ್ಲರೂ ಸಾನ್ವಿದು ಯೂಟ್ಯೂಬ್ ಚಾನಲ್ ಕೇಳ್ತಿರಲ್ಲ, ಸಾನ್ವಿದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕು. ಕೃಷ್ಣ ಅಣ್ಣಾರ್ದು ಯೂಟ್ಯೂಬ್ ಚಾನಲ್ ಕೇಳಿದ್ರಿ, ಅವ್ರು ಲಾಗ್ ಮಾಡಲ್ಲ, ಒಂದೇನ್ ಮಾಡ್ಯಾರ, ಶಾರ್ಟ್ಸ್ ಬಿಡ್ತಾರ. ಕೃಷ್ಣ ಲೀಲಾ ಅಂತ ಐತಿ ಯೂಟ್ಯೂಬ್ ಚಾನಲ್, ಸರ್ಚ್ ಮಾಡ್ರಿ, ಸಿಗಲ್ಲ ಅನ್ಸುತ್ತೆ ಆಲ್ಮೋಸ್ಟ್. ಅದು ಹಂಗ ಇದು ಇರುತ್ತಲ್ಲ, ಅವ್ರು ವಿಡಿಯೋ ಬಿಡಲ್ಲ ಜಾಸ್ತಿ, ಸಿಗಲ್ಲ. ಅದಕ್ಕ ನಾನ್ ಬೇಕಂದ್ರ ಪಿನ್ ಮಾಡಿರ್ತೀನಿ ಕಮೆಂಟ್ ಲಿಂಕು. ನಿಂದ ಇವ್ರದೇ ಚಾನಲ್, ಇವ್ರದೇ ಚಾನಲ್ ಗೈಸ್. ಈಗ ಇವ್ರ ಚಾನಲ್ ನೋಡ್, ಇವ್ರ ಮಮ್ಮಿ ಪಾಪ ಅವ್ರ ಚಾನಲ್ ಐತ್ ನೋಡ್. ಹಾ ಹ್ಮ್ ಯಾರ್ ಯಾರ್ ಗಪ್ ಇಷ್ಟು ಹೊತ್ತು ಸುಮ್ಮಿದ್ದೇವಲ್ವಾ. ಸಾನ್ವಿ ಕರ್ಕೊಂಡು ಒಂದ್ ರೀಲ್ ಮಾಡ್ಬೇಕು, ಅದಕ್ ಬಂದೀನಿ. ರೀಲ್ ಮಾಡ್ತಿಲ್ಲವಾ? ಒಂದ್ ರೀಲ್ ಮಾಡ್ತಿಲ್ಲ ಹೇಳ ನೀನು? ಮಾಡ್ತೀಯ ಮಾಡಲ್ಲ ಹೇಳ? ಎಲ್ಲಾರು ಸಾನ್ವಿ ಯೂಟ್ಯೂಬ್ ಚಾನಲ್ ಕೇಳಾಕತ್ತಾರ ಈಗ. ಹಾ, ಮಾಡ್ತಿಲ್ ರೀಲ್? ಅಯ್ಯೋ ಅಯ್ಯೋ ಅಯ್ಯೋ, ಹಾಕಿಸ್ತಾಳ ಇಲ್ಗ ಸಮಾಧಿ. ಮತ್ ತಿಳಿಸ್ನಿ, ಮಾತಾಡ್ಬೇಕಾ, ಮತ್ ಆಟ ಆಡ್ಸ್ನಿ ಅಂತ. ಹೇಳು. ಈಗ ಹೇಳ್ತಾಳ, ಈಗ ಚಾಲು ಮಾಡ್ತಾಳ ಈಗ. ಏನ್ ಮಾಡಕತ್ತಾರ ಅವ್ರು? ಯಾರ್ ನೋಡಿ ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ? ಹಾ, ನಗಿತಾಳೆ. ನಿಮ್ ಪಪ್ಪ ಏನ್ ಮಾಡಕತ್ತಾರ? ಸ್ಮೈಲ್ ಕೊಡ್ಸಕತ್ತಾನ.
ಮುಖ ಮಾಡು. ಸೂವಲೆ ಸೂವಲೆ.
ಸಾನ ಅವ್ರ ಜೊತೆ ಹೋಗ್ಬಿಡು. ಸಾನ.
ಆಯ್ತು, ಬಾಯ್ ಹೇಳ್ಬಿಡು ನಿಮ್ ಪಪ್ಪ, ಬಾಯ್ ಹೇಳ್ಬಿಡು, ಬಾಯ್.
ಬಾಯ್ ಬಾಯ್.
ಬಾಯ್ ಹೇಳ್ಬಿಡು ನೀ ಯಾವತ್ತು.
ಬಾಯ್, ಅವ್ರ ಜೊತೆ ಹೋಗ್ಬಿಡು.
ನಡಿ ಮನಿಗೆ, ನಡಿ ಮನಿ ಕಡೆಗೆ. ಅಯ್ಯವ ಸಾನು.
ಸುಸ್ಸು ಮಾಡಿ.
ಏನ್ ಮಾಡಿ ಸೈಲೆಂಟ್ ಆಗಿ, ಸೈಲೆಂಟ್ ಆಗಿ ಮಾಡ್ಬಿಟ್ಟೇನ?
ಸುಸ್ಸು ಮಾಡಿನಂತೆ.
ನೋಡ್ರಿ ಗೈಸ್, ಗೊತ್ತ ಯಾವ ಗ್ಯಾಪ್ ಅಲ್ಲಿ ಗೊತ್ತೇ ಆಗಿಲ್ಲ. ಈಗ ನಾನು ಮುಟ್ಕೊಳಕತ್ನಿ, ಗೊತ್ತಾಗೈತಿ.
ಸುಸ್ಸು ಮಾಡಿನಂತೆ.
ಅಂಗಡ್ಯಾಗ ಹೋಗಿ ರೀಲ್ಸ್ ಮಾಡ್ಕೊಂಡ್ ಬಂದ್ವಿ ಈಗ ಸಾನೂನ್ ಕರ್ಕೊಂಡ್ ಹೋಗಿ. ಸಾನು ನೋಡಿ ಅವ್ರು ಹ್ಞೂ ಅಂದಿದ್ದವ್ರು ಅದಿಲ್ಲ.
ಶೂಟ್ ಮುಗಿಸ್ಕೊಂಡ್ಬಂದು ನಾನು ಜಾಮೂನ್ ರೆಡಿ ಮಾಡಿದೆ ಆಗಲೇ ಅರ್ಧ ಅವರ್ನ್ಯಾಗ, ಹಾಫ್ ಅನ್ ಅವರ್ನ್ಯಾಗ. ಕಲ್ಲಂಗಡಿ ತಗೊಂಡ್ ಬಂದಿದ್ದ, ಅದನ್ನ ಕೊಯ್ಸಾಕತ್ತೀನಿ.
ಗೈಸ್, ದೀಪ ಜಾಮೂನ್ ಮಾಡ್ಯಾಳ. ಎಷ್ಟು ಮಸ್ತ್ ಆಗ್ಯಾವ ಅಂದ್ರೆ ಅಷ್ಟು ಮಸ್ತ್ ಆಗ್ಯಾವ. ಪಾಕ ಎಲ್ಲ ಫುಲ್ ಕುಡ್ದಾವು. ಬಾಯಾಗಿಡನ ಹಂಗೆ ಕರಿಬೇಕು ಜಾಮೂನ್. ಹಂಗೆ ಕರಿಗ್ಬಿಟ್ಟು ಎರಡ್ ಜಾಮೂನ್ ತಿಂದೆ. ಒಂದ್ ನಾಲ್ಕೈದು ತಿಂದ್ಬಿಡ್ತು ನಾ, ಒಂದೇ ಸಲ ತಿಂದ್ಬಿಡ್ತು ನಾನು. ತಿಂದ ಚಲೋ ಆಗ್ಯಾವ.
ಒಂದ್ ಎರಡು ತಿಂದ್ರೆ ತಿಂದಂಗೆ ಆಗಂಗಿಲ್ಲ. ನಮಗ, ಬೇರೆದವ್ರಿಗೆ ಹೆಂಗ್ ಗೊತ್ತಿಲ್ಲ.
ತಿಂದ್ರ ಅಪರಾಧ ಆಗತೈತಿ, ತಿಂದ್ ಬಿಡ್ತೀವಿ ನಾವು. ನಾ ಭಾಳ ಬೆರಿಕೆ ಇದೀನಿ ಗೈಸ್. ಇವತ್ತಿನ ಊಟ ನೋಡ್ರಿ, ನಾವ್ ಎಲ್ಲಿ ಕುಂತ್ ಮಾಡಾಕತ್ತೀವಿ. ಹೊರಗೆ ಟೇಬಲ್ ಹಾಕೊಂಡು ಊಟ ಮಾಡಾಕತ್ತೀವಿ ಇವತ್ತು. ಹೊರಗ ಲೈಟ್ ಹಚ್ಕೊಂಡು ಈ ಒಂದು ಕ್ಯಾಂಡಲ್ ಡಿನ್ನರ್ ತರ ಫೀಲ್ ಮಾಡ್ಕೊಂಡು ನೋಡ್ರಿ ಹಿಂಗ್ ಉಣ್ಣಾಕತ್ತೀವಿ ಇವತ್ತು. ದಿನ ಹಿಂಗೆ ಉಣ್ಬೋದಲ್ಲ, ಇವತ್ ನೆನಪಾಗೈತಿ ನಮಗೆ. ಇಷ್ಟು ದಿನ ಯಾಕ ಗೊತ್ತಾಗ್ಲಿಲ್ಲ.
ಗಾಳಿ ಚಂದ ಊಟ ಹೋಗ್ತೈತಿ ಗಾಳಿಗೆ.
ಮೇಲೆ ಹಿಂಗೆ ಊಟ ಮಾಡಕ್ ಟ್ರೈ ಮಾಡ್ತೀವಿ ಹೊರಗೆ ಕಳೆ. ಬರ್ರಿ ಗೈಸ್, ಊಟ ಮಾಡುವು. ಉತ್ತರ ಕರ್ನಾಟಕ ರೊಟ್ಟಿ, ಬೇಳೆ ಸಾರು, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಅನ್ನ, ಅನ್ನ ಮೀನ್ ರೈಸ್. ಚಲೋ ಐತಿ. ವೆದರ್ ಒಳಗೆ ಕುಂತೀವಿ ಅಂತ ಟೇಸ್ಟ್ ಏನ್ ಚೇಂಜ್ ಆಗುತ್ತಾ? ಏನಿಲ್ಲ ಗೈಸ್. ಊಟ ಗೀಟ ಮಾಡ್ಕೊಂಡು ವಾಕಿಂಗ್ ಹೊಂಟಿವಿ. ಹಿಂಗೊಂದು ರೌಂಡ್ ಫುಲ್ ಫುಲ್ ಹಿಂಗ್ ಹೋಗಿ ಹಿಂಗ್ ವಾಪಸ್ ಬಂದ್ಬಿಡ್ತೀವಿ. ಆಯ್ತು, ಮ್ಯಾಲ್ಗಿ ಮೇಲೆ ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಂದು 20 ಸಲ ಅಡ್ಡಾಡೋದು ಅಷ್ಟೇ, ಒಂದ್ ರೌಂಡ್ ಹೋಗ್ಬರೋದು ಅಷ್ಟೇ. ಸಾಧ್ಯವಾದ್ರೆ ಎರಡು ರೌಂಡ್ ಓಡಿ. ನನಗಾಗಲ್ಲ, ಅಡಿಕೆ ಹೊಡಿತಾರ.
ಆಗತ್ತಪ್ಪ.
ವಾಕಿಂಗ್ ಗೀಕಿಂಗ್ ಆಗಿ ಬರಲ್ಲ ನಮಗೆ. ನನಗ ಕಾಲು ಪಾಲು ಬ್ಯಾನೆ ಹಾಕತ್ ಬಿಡ್ತಾವ ಜಲ್ದಿನೇ, ಕಾಲು ಹಿಡ್ಕೊಂಡ್ಬಿಡ್ತಾವ. ಮಾಡ್ಕೋತಿದ್ರ ಇದು ಬರೀ ಗಾಡಿ ಮೇಲೆ ಅಡ್ಡಾಡ್ತಿದ್ನಲ್ಲ, ಯಾವ ಸಡನ್ ಆಗಿ ವಾಕಿಂಗ್ ಅಂದ್ರೆ ಯಾರಿಗಾದ್ರೂ ಬ್ಯಾನೆ ಹಾಕವ್. ರೂಢಿ ಆತಂದ್ರ ಅಡ್ಡಾಡ್ತೀನಿ, 4 ರೌಂಡ್ ಏನು 10 ರೌಂಡ್ ಅಡ್ಡಾಡ್ತೀನಿ ಗೈಸ್. 12th 10th ಒಳಗ ಗ್ರೌಂಡ್ ಒಂದೊಂದು 3-3 ರೌಂಡ್ ಹೊಡಿತಿದ್ದೆ. MGC college ground, ನಮ್ಮ ಕಾಲೇಜ್ ಗ್ರೌಂಡ್. ಈಗ ನಡ್ಕೋತ ಹೋಗೋದಾಗಲ್ತ, ಎಲ್ಲಿ ಓಡಾಕ್ ಹೋಗ್ತಿ. ಇವಾಗ ವಾಕಿಂಗ್ ಮಾಡಿಸ್ರಿ ದೀಪಾಗ ಅಂದಿದ್ರಿ, ಅದಕ್ಕೆ ವಾಕಿಂಗ್ ಮಾಡ್ಸಾಕತ್ತೀನಿ ನೋಡ್ರಿ. ನೀರ್ ಜಾಸ್ತಿ ಕುಡಿಸ್ರಿ ಅಂದಿದ್ರಿ, ನೀರ್ ಕುಡಿಸ್ತೀನಿ. ಎಲ್ಲ ಕೇರ್
ಒಬ್ರೇನ ಅಕ್ಕ ಒಬ್ರು ಇಂಜೆಕ್ಷನ್, TT injection ಮಾಡಿಸ್ಬೋದು.
ಹೇಳಿ ಲಾಸ್ಟ್ ಲಾಗ್ ಒಳಗೆ ಹೇಳಿದ್ದಿ, ಅದು ಲಾಗ್ ಡಿಲೀಟ್ ಆಗೈತೆ ಅನ್ಸುತ್ತೆ.
ಹೇಳಿಲ್ಲ.
ಹೌದು, ಹೇಳಿದ್ಲು, ಆ ಲಾಗ್ ಡಿಲೀಟ್ ಆಗೈತೆ. ನಾವು ಹೋಗುವಾಗ ಬರುವಾಗ ಇವ್ರಿಬ್ರು ನಮಗ ಭಾಳ ಕೇರ್ ಮಾಡ್ತಾರ. ಆರಾಮಾಗಿ ಹೋಗ್ರಿ, ಯಾರು ಏನ್ ಅನ್ನಲ್ಲ, ನಾವ್ ಅದೀವಿ ಅಂತಾರ ಅವ್ರು. ಇವ್ರಿಬ್ರು ಸರ್ ಬಗಳಲ್ಲ ನಮಗ, ಆರಾಮಾಗಿ ಹೋಗ್ರಿ, ಯಾರ ಬಗಳಿದ್ರ ನನಗೆ ಹೇಳ್ರಿ ಅಂತಾರ ಅವ್ರು. ಅದಿಲ್ಲ.
ಅದೇ ಲಾಸ್ಟ್ ಟೈಮ್ ಇದು ಯಾವುದು ಇದು
TT injection.
ಆ ಶ್ರೀಮಂತದ ಲಾಗ್ ಮಾಡಿದಾಗ ಒಬ್ರ ಅಕ್ಕ ಹೇಳಿದ್ರು TT injection ಮಾಡಿಸ್ಕೋದೀಪ ಅಂತ. ಈ ಕಡೆ ಬಾ. ಒಂದ್ ಆಗೈತಕ್ಕ, ಇನ್ನೊಂದು ಮಾಡಿಸ್ಕೋಬೇಕು ನೆಕ್ಸ್ಟ್. ಈಗ ಹೇಳ ಬಾ ಅಂತ ಹೇಳ್ಯಾರ, ನೆಕ್ಸ್ಟ್ ವೀಕ್ ಹೋಗ್ಬೇಕು. ಅದನ್ನು ಲಾಗ್ ಮಾಡ್ತೀನಿ, ತೋರಿಸ್ತೀನಿ. ಕರೆಕ್ಟ್ ಟೈಮಿಗೆ ಟ್ಯಾಬ್ಲೆಟ್ ತಗೋತೀನಿ, ಚಂದ ನೀರ್ ಕುಡಿಯಾಕತ್ತೀನಿ, ವಾಕಿಂಗ್ ಮಾಡ್ತೀನಿ, ಆಮೇಲೆ ಹಣ್ಣು ತಿಂತೀನಿ.
ನಾವೇನ್ ಇಷ್ಟೊತ್ತು ವಾಕಿಂಗ್ ಮಾಡಿದ್ವಲ್ಲ, ಅದೆಲ್ಲ ಒಂದೇ, ನಾವ್ ಮ್ಯಾಗ ಹತ್ತಿ ಬರೋದು ಒಂದೇ. ಒಂದ್ ಎರಡ್ ಸಲ ಮ್ಯಾಗ ಹತ್ತಿ ಇಳಿದ್ಬಿಟ್ರೆ ವಾಕಿಂಗೇ ಬೇಡ ಅನ್ಸುತ್ತೆ. ದೀಪ ಜೋಡಿ ಕೂಡಿ ಹಾಲು ಕುಡಿಯಾಕತ್ತೀನಿ, ಹಣ್ಣು ತಿನ್ನಾಕತ್ತಿಲ್ಲ. ನನಗೆ ಹಣ್ಣು ಸ್ವಲ್ಪ ಇಷ್ಟ ಆಗಲ್ಲ, ಅದಕ್ಕೆ ಹಣ್ಣು ತಿನ್ನಂಗಿಲ್ಲ. ನನಗೆ ಇಷ್ಟ ಹಣ್ಣಂದ್ರ ಕಲ್ಲಂಗಡಿ. ಕಲ್ಲಂಗಡಿ ಬಿಟ್ರ ಅಷ್ಟೇ ಕಲ್ಲಂಗಡಿ. ಯಾವಾಗಾರ ಒಂದು ಸಲ ಬಾಳೆಹಣ್ಣು, ಆ್ಯಪಲ್, ದಾಳಂಬ್ರಿ, ಮೋಸಂಬಿ, ದ್ರಾಕ್ಷಿ ಇವ್ಯಾವು ಇಷ್ಟ ಇಲ್ಲ ನನಗೆ. ಇದ್ದಾಗ ತಿಂತೀನಿ, ತಿನ್ಬೇಕು ಅನ್ಸಂಗೇ ಇಲ್ಲ ನನಗೆ. ಇದು ಸುಮ್ಮ ಹಿಂಗೆ ಬ್ಯಾಡ್ಸಕ್ ತಿಂದಿರ್ತೀನಿ. ದೀಪಾಗ ಯಾವ ಹಣ್ಣ ಇಷ್ಟ?
ಅನ್ನ ಏನ್ ಹಣ್ಣು?
ಹಣ್ಣು.
ನನಗೂ ಕಲ್ಲಂಗಡಿ. ಕಲ್ಲಂಗಡಿನೇ ಇಷ್ಟ ನನಗೂ. ಮತ್ ಸೀತಾಫಲ ಇಷ್ಟ. ಸೀತಾಫಲ, ಕಲ್ಲಂಗಡಿ, ಆಮೇಲೆ ಸಂತ್ರ ಅನ್ನ ಇಷ್ಟ.
ಲಾಸ್ಟ್ ಲಾಗ್ ಒಳಗ ಕಮೆಂಟ್ಸ್ ನೋಡಾಕತ್ತಿದ್ವಿ ನಾವು. ಅದ್ರೊಳಗ ಭಾರಿ ಭಾರಿ ಇದ್ದು ಕಮೆಂಟ್ಸ್, ಎಲ್ಲಾ ಕಮೆಂಟ್ಸ್ ಭಾಳ ಇಷ್ಟ ಅದು. ಭಾಳ ಕಷ್ಟಪಟ್ರಿ, ಇನ್ನ ಬೆಳೀರಿ, ಇನ್ನ ಆರಾಮಿರ್ರಿ, ಸುಖವಾಗಿರ್ರಿ, 100 ವರ್ಷ ಹಿಂಗೆ ಚಲೋ ಇರ್ರಿ, ಖುಷಿಯಾಗಿರ್ರಿ ಅಂತಂದವ್ರೆ ಭಾಳ. ಎಲ್ಲಾರ್ಗಿ thanks. ನೀವಿಷ್ಟು ಹರಿಸಿದ್ದಕ್ಕೆ ನಾವು ಇಲ್ಲಿಗೆ ಅದೀವಿ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಿಮ್ಮಿಂದ ನಾವು Crazy couples ಅಷ್ಟೇ. ಇಲ್ಲ ಯಾವ Crazy couples ಇಲ್ಲ, ಏನಿಲ್ಲ.
ಎಲ್ಲರಿಗೂ thanks. ಎಲ್ಲರ ಲೈಫ್ ಹಿಂದನೂ ಒಂದು ಸ್ಟೋರಿ ಇದ್ದೇ ಇರುತ್ತೆ. ಈಗ ಒಬ್ರು ಎಲ್ಲೇ ಹೋಗ್ಯಾರ ಅಂದ್ರೆ ಅವ್ರ ಹಿಂದ ಒಂದ್ ಏನ್ರ ಒಂದು ಸ್ಟೋರಿ ಇದ್ದೇ ಇರುತ್ತೆ. ನಮ್ಮ ಲೈಫ್ ಹಿಂದನೂ ಒಂದಿತ್ತು, ಅದಕ್ಕೆ ಅದನ್ನ ಹಂಚ್ಕೋಬೇಕು ಅನಿಸ್ತು, ಅದಕ್ಕೆ ಹಂಚ್ಕೊಂಡ್ವಿ. ಮತ್ತೊಂದು ಸ್ವಲ್ಪ ಜನ ವಿಡಿಯೋಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರ್ತೀನಲ್ಲ ಫಸ್ಟಿಗೆ ಅಪ್ಕಮಿಂಗ್ ಅಂತ, ಅವಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬೇಡ್ರಿ ಕೆಲಸಲ್ಲ ಅಂತಂದಿರಿ. ಇನ್ಮೇಲಿಂದ ಅದು ಮ್ಯೂಸಿಕ್ ತೆಗಿತೀನಿ, ಹಾಕಲ್ಲ. ಮನಿ ಬಾಡಿಗೆ 4,000 ಅಂದಿದ್ದಕ್ಕೆ 4,000 ಅಂದ್ರೆ ಚಲೋ, 8,000ಕ್ಕೂ ಮನಿ ಸಿಗಲಿ ಅಂತಂದಿರಿ. ಬೆಂಗಳೂರೊಳಗೆ ಜೀವನ ಮಾಡ್ಬೇಕಂದ್ರೆ ದುಡ್ಡು ಭಾಳ ಇಂಪಾರ್ಟೆಂಟ್ ಫಸ್ಟ್. ಇದನ್ನೂ ಒಬ್ರು ಕಮೆಂಟ್ ಹಾಕಿರಿ, ಎಲ್ಲ ಕಮೆಂಟ್ಸ್ ನೋಡ್ತೀನಿ. ಒಂದೊಂದು ಯಾವ ಮಿಸ್ ಆಗ್ತಾವ ಗೊತ್ತಿಲ್ಲ, ಆದ್ರೆ ಲೇಟಾಗಿ ಹಾಕಿದ್ದು ನೋಡೋಕ್ಕಾಗಲ್ಲ ಹಳೆ ಲಾಗಿನು. ಏನಂತ ಕಮೆಂಟ್ ಹಾಕ್ಯಾರ ಅಂದ್ರೆ, ಬೆಂಗಳೂರೊಳಗೆ ಬದುಕ್ಬೇಕಂದ್ರೆ ದುಡ್ಡು ಭಾಳ ಇಂಪಾರ್ಟೆಂಟ್. ನಾವು ಮೊದಲು ಬೆಂಗಳೂರೊಳಗೆ ಇದ್ವಿ, ಈಗ ಮಕ್ಕಳು ಅವಾಗನ ಫೈನಾನ್ಷಿಯಲ್ ಫಿಟ್ ಸ್ವಲ್ಪ ಇದು ಆಗಿ ಅಂತ ಹೇಳ್ಯಾರ. ಕರೆಕ್ಟ್ ಅವ್ರು ಹೇಳಿದ್ದು, ದುಡ್ಡು ಭಾಳ ಇಂಪಾರ್ಟೆಂಟ್. ಬೆಂಗಳೂರು ಜೀವನ ಅಂದ್ರೆ ದುಡ್ಡು, ದುಡ್ಡು ಅಂದ್ರೆ ಬೆಂಗಳೂರು ಜೀವನ. ಆರಾಮಾಗಿರ್ಬೋದು, ಖುಷಿಯಾಗಿರ್ಬೋದು, ಎಲ್ಲಾದ್ರೂ ಖುಷಿನೇ ಇರ್ಬೋದು. ಬಟ್ ಊರೊಳಗೆ ಎಷ್ಟೇ ಇದ್ರೂನು ಆರಾಮಾಗಿ ಬದುಕ್ಬೋದು. ಇಲ್ಲಿ ಇಷ್ಟೇ ಇದ್ರೆ ಆರಾಮಾಗಿ ಬದುಕ್ಬೋದು ಅಂತ ಇರುತ್ತೆ, ಇಷ್ಟಿಲ್ಲ ಅಂದ್ರೆ ಆರಾಮಾಗಿ ಬದುಕಕ್ಕಾಗಲ್ಲ ಇಲ್ಲಿ. ಹಿಂಗೈತಿ ಬೆಂಗಳೂರು ಜೀವನ. ಬೆಂಗಳೂರು ಜೀವನ ಅನುಭವಿಸ್ದವ್ರಿಗೆ ಗೊತ್ತ, ಅನುಭವಿಸೋರಿಗೆ ಗೊತ್ತದು ಜೀವನ.
ಮನ್ಯಾಗ ನಾಲ್ಕ್ ಮಂದಿ.
ಅಲ್ಲಿ ಊರಾಗ ಬೆಂಗಳೂರಾಗ ಅದನಂದ್ರ ಭಾಳ ಮಣ್ಗಂಡ ದುಡಿತಾರ, ಅಲ್ಲಿ ಪೇಮೆಂಟ್ ಭಾಳ, ಪೇಮೆಂಟ್ ಹೆಂಗ ಅದ್ರ ಡಬಲ್ ಖರ್ಚು ಇಲ್ಲಿ. ಅದು ಬೆಂಗಳೂರಾಗ ಇರೋರಿಗೆ ಗೊತ್ತು, ನಮ್ಮಂಗ ಊರು ಬಿಟ್ಟು ಬಂದವರಿಗೆ ಗೊತ್ತು. ಅದಕ್ಕೆ ಊರಾಗ ಊರಾಗೆ ಆರಾಮ್ ಇರ್ಬೋದು. ಊರಾಗ ಇರಾಕ ಎಲ್ಲ ಇಲ್ಲೇ ಸೆಟ್ ಆಗಿವ ಅಂತ ಇಲ್ಲೇ ಆರಾಮದಿ. ಊರು ತಪ್ಪಿದ್ದಲ್ಲ, ಒಂದಲ್ಲ ಒಂದಿನ ಊರಿಗೆ ಹೋಗ್ಲೇಬೇಕು. ದುಡ್ಯಾಕಂತ ಬಂದವರು ದುಡಿಬೇಕು, ವಾಪಸ್ ಊರಿಗೆ ಹೋಗ್ಬೇಕು. ಇಲ್ಲೇ ಬೆಂಗಳೂರ್ಗಾಗ ಬಂದು ಸೆಟ್ಲ್ ಯಾರು ಆಗಲ್ಲ ನಮ್ಮೂರಿಂದ. ಹಂಗೆ ಮುಂದೆ ಏನು ಎತ್ತ ಅಂತ ಏನೂ ಗೊತ್ತಿಲ್ಲಲ್ಲ. ಅದಕ್ಕೆ ಇವಾಗ ಪ್ರೆಸೆಂಟ್ ಹೆಂಗೈತಿ ಅದನ್ನ ನೋಡ್ಕೊಂಡು ಹೋಗೋದು, ನಾಳೆದಷ್ಟೇ ಯೋಚನೆ ಮಾಡೋದು, ಭಾಳ ದೂರದ ಬೇಡ, ಆರಾಮಿರೋದು ಇಷ್ಟೇ. ಗೈಸ್, ಹೇಳೋದೇನಂದ್ರೆ ಎಲ್ಲರೂ ಆರಾಮಿರ್ರಿ, ಜಾಸ್ತಿ ಟೆನ್ಷನ್ ತಗೋಬೇಡ್ರಿ, ಇದ್ದಿದ್ರೊಳಗೆ ಖುಷಿಯಾಗಿರ್ರಿ. ಅದು ಇಲ್ಲ ಇದು ಇಲ್ಲ ಅಂತ ಕೊರಗಕ್ ಹೋಗ್ಬೇಡ್ರಿ. ಭಾಳ ಇದು ಅನ್ಸುತ್ತ ಆ ಥರ ನಮ್ ಇನ್ನೊಬ್ರು ನೋಡಿ ನಮ್ಮ ಕಡೆ ಅದು ಇಲ್ಲಲ್ಲ, ಮತ್ತೊಬ್ರು ನೋಡಿ ನಮ್ಮ ಕಡೆ ಇದು ಇಲ್ಲಲ್ಲ ಅನ್ನೋದಕ್ಕಿಂತ ನಮ್ಮ ಕಡೆ ಏನೈತಿ ಅದ್ರೊಳಗೆ ಖುಷಿಯಾಗಿರ್ಬೇಕು. ಇದು ನಾ ಹೇಳೋ ಮಾತಲ್ಲ, ಎಲ್ಲರೂ ಹೇಳ್ತಾರ. ನಾನು ಹೇಳೋದಕ್ಕೆ ಹೇಳಾಕತ್ತೀನಿ ಅಂದ್ರೆ ನಾನು ಅನುಭವಿಸೀನಿ ಇದನ್ನ. ಅನುಭವಿಸ್ಲಾರ್ದ ಯಾವುದು ಹಿಂಗ್ರಿ ಹಿಂಗ್ರಿ ಅಂತ ಏನೂ ಹೇಳಲ್ಲ. ನನಗೆ ಯಾವ ಯಾವ ಏನೇನು ಅನುಭವ ಆಗ್ಯಾವ ಅದನ್ನ ಮಾತ್ರ ಶೇರ್ ಮಾಡ್ತೀನಿ ನಾನು, ಉಳ್ಕೆದು ಯಾವುದು ಶೇರ್ ಮಾಡಂಗಿಲ್ಲ ಗೊತ್ತಿರ್ಲಾರ್ದ. ಅನುಭವ ಹಿಂಗ ಅದಾವು. ದೊಡ್ಡವರು ಅಂತೂ ಸುಳ್ ಸುಳ್ಳೆ ಯಾವುದು ಇವು ಗಾದೆ ಮಾತು, ಇವು ದೊಡ್ಡವ್ರು ಒಂದ್ ಸ್ವಲ್ಪ ಮಾತು ಹೇಳಿರ್ತಾರ, ಅವು ಮಾತಂತೂ ಯಾವತ್ತೂ ಸುಳ್ಳಲ್ಲ. ಅವೆಲ್ಲ ಅನುಭವದ ಮಾತು ಅಂತಾರ, ಅವೆಲ್ಲ ಮಾತು ಖರೆ.
ಮನುಷ್ಯ ಜೀವನದಾಗ ಪೆಟ್ ತಿನ್ಬೇಕು, ಪೆಟ್ ತಿಂದಾಗೆ ಬುದ್ಧಿ ಬರೋದು. ಅನುಭವ ಭಾಳ ತಿನ್ಬೇಕು ಮನುಷ್ಯ, ಅವಾಗೆ ಮನುಷ್ಯ ಸ್ಟ್ಯಾಂಡ್ ಆಗಿ ನಿಂದ್ರಾಕ ಇದು. ಈಗ ನಾವು ಬದುಕಾಕತ್ತಿದ್ದು ಏನೂ ಅಲ್ಲ, ಇನ್ನ ಮುಂದ್ ಭಾಳನೂ ಐತಿ, ಮುಂದ್ ಏನೂ ಇಲ್ಲ, ಹೆಂಗ್ ಮುಂದಿಂದ ಏನೂ ಗೊತ್ತಿಲ್ಲ. ಈಗ ನಾವು ಇದ್ದಿದ್ರೊಳಗೆ ಖುಷಿಯಾಗಿರ್ಬೇಕು, ನಾವು ಮುಂದ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಇರೋ ಮಟ ಇದ್ದಿದ್ರೊಳಗ ಖುಷಿಯಾಗಿರ್ರಿ, ಎಲ್ಲಾರು ಖುಷಿಯಾಗಿರೋ ಗೈಸ್ ಅಷ್ಟೇ. ಓಕೆ ಗೈಸ್, ಯಾಕ ಒಂದ್ ಸ್ವಲ್ಪ ಭಾಳ <laughs> ದೊಡ್ಡ ದೊಡ್ಡ ಮೋಟಿವೇಶನ್ ಕೊಡಾಕತ್ತೀನಿ, ಯಾಕ ಭಾಳ ಡೈಲಾಗ್ ಭಾಳ ಹೊಡ್ಯಾಕತ್ತ ಅನ್ಸಿದ್ರೆ ಸಾರಿ ಗೈಸ್. ಏನ್ರ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಭಾಳ ಮಾತಾಡಿದ್ರೆ ಹೊಟ್ಟೆಗೆ ಹಾಕೊಂಬಿಡ್ರಿ, ಮನ್ಸಿಗೆ ಹಚ್ಕೊಬೇಡ್ರಿ, ಬೇಯಾಕ್ ಹೋಗ್ಬೇಡ್ರಿ. Love you all guys, take care, bye. ಎಲ್ಲರೂ ಖುಷಿಯಾಗಿರ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು, ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care, bye.